पृथिव्योरिदमन्तरम् हि व्याप्तं त्वयैकेन दिशश्।
S S L C ಮಕ್ಕಳಲ್ಲಿರುವ ಪರೀಕ್ಷಾ ಭಯವನ್ನು ಹೋಗಲಾಡಿಸುವುದು, ಪ್ರಶ್ನೆಗಳನ್ನು ಸರಳವಾಗಿ ಅರ್ಥೈಸಿಕೊಳ್ಳುವಂತೆ ಮಾಡುವುದು, ಎಲ್ಲ ಮಕ್ಕಳನ್ನು ಕೂಡ ಗೆಲುವಿನ ಬಾಗಿಲಿಗೆ ಕರೆದುಕೊಂಡು ಹೋಗುವುದು, ಮಕ್ಕಳ ಮನಸ್ಸಿನಲ್ಲಿ ಭೂತದಂತೆ ಕಾಡುತ್ತಿರುವ ಗಣಿತ, ಇಂಗ್ಲಿಷ್ ಹಾಗೂ ಹಿಂದಿ ವಿಷಯಗಳಲ್ಲಿ ಸುಲಭವಾಗಿ ಅಂಕಗಳನ್ನು ಪಡೆಯುವಂತೆ ಮಾಡುವುದು, ಪ್ರತಿದಿನ ಹೇಗೆ ಓದಬೇಕು, ಎಷ್ಟು ಓದಬೇಕು, ಯಾವಾಗ ಓದಬೇಕು, ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಗೆಲುವನ್ನು ಸಾಧಿಸುವುದು ಹೇಗೆ, ಬಿಲೋ ಆವರೇಜ್, ಆವರೇಜ್ ಹಾಗೂ ಟ್ಯಾಲೆಂಟೆಡ್ ಮಕ್ಕಳು ತಮ್ಮ ತಮ್ಮ ಮುಂದಿನ ಹಂತಕ್ಕೆ ಹೋಗುವುದು ಹೇಗೆ, ಮಕ್ಕಳು ಹಾಗೂ ಪಾಲಕರ ಮನಸ್ಸಿನಲ್ಲಿ ಮೂಡುತ್ತಿರುವ ಎಸ್ ಎಸ್ ಎಲ್ ಸಿ ಮುಗಿದ ನಂತರ ಮುಂದೇನು ಎಂಬೆಲ್ಲ ಪ್ರಶ್ನೆಗಳು ಹಾಗೂ ಗೊಂದಲಗಳಿಗೆ ಪರಿಹಾರ ನೀಡಿ ಮಕ್ಕಳು ಧೈರ್ಯದಿಂದ ತಮ್ಮ ಭವಿಷ್ಯವನ್ನು ಕಟ್ಟಿಕೊಳ್ಳಲು ಸಹಾಯವಾಗುವ ಕೊನೆಯ ಮೆಟ್ಟಿಲು ಎಂಬಂತೆ ವರ್ಷದುದ್ದಕ್ಕೂ ಹಲವಾರು ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಜಾರಿಗೆ ತಂದು ಅನುಷ್ಠಾನಕ್ಕೆ ತರುವುದರ ಮೂಲಕ ಮಕ್ಕಳೊಂದಿಗೆ ಮಕ್ಕಳಾಗಿ ಶಿಕ್ಷಕರಿಗೆ ತಮ್ಮ ಪ್ರೀತಿಯ ಮಾರ್ಗದರ್ಶನ ಹಾಗೂ ಸಲಹೆಗಳನ್ನು ನೀಡುತ್ತಾ ಬಂದಿರುವ ಹೃದಯವಂತರು, ಶಿಕ್ಷಕ ಸ್ನೇಹಿಗಳು ಹಾಗೂ ಶೈಕ್ಷಣಿಕ ಯೋಜನೆಗಳ ಜನಕರೆಂದೇ ಕರೆಯಲ್ಪಡುವ ಗೋಕಾಕ್ನ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀ ಜಿ ಬಿ ಬಳಗಾರಿವರು ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಶಾಲಾ ಅವಧಿಯ ನಂತರ ಸಂಜೆ ಐದರಿಂದ ಎಂಟು ಗಂಟೆಯವರೆಗೆ ಮೂರು ಗಂಟೆಗಳ ಕಾಲ ಪ್ರತಿದಿನ ತಮ್ಮ ವಿಶೇಷ ವಿಷಯವಾರು ಸಂಪನ್ಮೂಲ ಶಿಕ್ಷಕರೊಂದಿಗೆ ಸೇರಿ ಗೋಕಾಕ್ ನಗರದ ಮಯೂರ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಸರಕಾರಿ, ಅನುದಾನಿತ ಹಾಗೂ ಅನುದಾನ ರಹಿತ ಶಾಲೆಯ ಎಲ್ಲ ಮಕ್ಕಳಿಗೆ ವಿಶಿಷ್ಟ ತರಬೇತಿ ನೀಡುವ ಕಾಯಕವನ್ನು ಪ್ರಾರಂಭಿಸಿರುವುದು ಸಾರ್ವಜನಿಕ ವಲಯದಲ್ಲಿ ಪ್ರಶಂಸೆಗೆ ಕಾರಣವಾಗಿದೆ. ಅದೇ ರೀತಿ ಗ್ರಾಮೀಣ ವಲಯದಲ್ಲೂ ಕೂಡ ಈ ಕಾರ್ಯಕ್ರಮವನ್ನು ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ಸ್ವಯಂ ಪ್ರೇರಿತವಾಗಿ ಪ್ರಾರಂಭಿಸಿರುವುದು ಹೆಮ್ಮೆಯ ಸಂಗತಿ. ಇದು ಗೋಕಾಕ್ ಶೈಕ್ಷಣಿಕ ವಲಯದ ಗುರುಬಳಗದ ಸಹೃದಯತೆಯನ್ನು ಎತ್ತಿ ತೋರಿಸುತ್ತದೆ.
ಗುಡಿಯಲ್ಲಿರುವೆ ನಾನು, ಬೆಳೆಯ ನಡುವೆ ರೈತ ಬಸಿದ
ಇವರಿಗೆ ಹೌದಲ್ಲ? ಮತ್ತ ಅವ್ನ್ ಪತ್ರ ಬರೆಯಂದ್ರೆ ಖಾಲಿ ಪುಕಟೆ ಬರ್ತೀವಿ ನಾವು. ಏನಾದ್ರು ವಿಷಯದಾಗ ಬರ್ತೀವಿ, ನಾನು ಸಾಲಿ ಸುಟ್ಟಿ ಕೊಟ್ಟರೆ ಹೆಡ್ ಮಾಸ್ಟರ್ ಬರ್ತೀವಿ, ಹೌದಲ್ಲ? ಇಷ್ಟು ವಿಷಯ ಗೊತ್ತಾಗ್ತದ. ಅದಾದ ನಂತರ ಕೆಳಗೆ ಪತ್ರ ಬರೋಣ, ನಿಮ್ಮ ವಿಶ್ವಾಸಿ ಆಜ್ಞಾಧಾರಕ ಹೆಡ್ ಮಾಸ್ಟರ್ಗೆ, ಏಯ್ ನನಗೆ ಎರಡು ದಿನ ಸುಟ್ಟಿ ಕೊಡ್ಬೇಕಾ, ಹೆಡ್ ಮಾಸ್ಟರ್ ಏನಾದ್ರು ಕೊಡ್ತಾರೋ ಇಲ್ಲ. जी मजूर मुझे दो दिन छुट्टी दो जी. ಅವ ಯಾಕೆ ಕೇಳ್ತಾನಲ್ಲ, ಮೈ ಹುಷಾರಿಲ್ಲ, ಏನೋ ಒಂದು ಕಾರಣ ಕೊಡ್ತಾರೆ, ಅಥವಾ बहन के शादी के लिए ಅವ್ರು ಕಾರಣ ಕೊಟ್ಟಿರ್ತಾರೆ ಅವ್ರು.
सर्वाः।